ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ನಾನಿವತ್ತು ನಿಮಗೆ ಒಂದು ಫೇಮಸ್ ಆದಂಥ ದೇವಸ್ಥಾನನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾನು ಅಮ್ಮನ ಮನೆಗೆ ಹೋಗಿದ್ದೆ ಅಲ್ಲ, ಅಮ್ಮನ ಮನೆಯಿಂದ ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಳ್ತಾ ಇದ್ವಿ. ಮತ್ತೆ ನನ್ನ ತಮ್ಮ ನನ್ನ ತಮ್ಮ ಮತ್ತೆ ಚಿಕ್ಕಮ್ಮನ ಮಗ ಎಲ್ಲರೂ ಹೋಗಿದ್ರು. ಆ ನಮ್ಮ ಚಿಕ್ಕಮ್ಮನ ಮ ಅವ್ರದ್ದು ಮನೆ ಆಗಿದೆ. ಆ ನನ್ನ ತಮ್ಮ ಮೊನ್ನೆ ತೋರಿಸ್ದೆ ಅಲ್ವಾ, ನಮ್ಮ ತೋಟದಲ್ಲಿ ಕಟ್ತಾ ಇರೋದು ಇನ್ನೂ ಕೂಡ ಆಗಿಲ್ಲ. ಆ ಇದು ನಿಮ್ಗೆ ಕೇಳ್ತಾ ಇದ್ರೇನೆ ಗೊತ್ತಾಗ್ತಾ ಇರ್ಬೋದು. ಹೌದು, ಇದು ಬಂದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದು ಬಂದು ಮಂಡ್ಯ ಜಿಲ್ಲೆ k r pete taluk kallahalli ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದೀವಿ. ಹೇಗಿದ್ರು ಅಮ್ಮನ ಮನೆಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಸ್ವಲ್ಪ ಹತ್ರ ಆಗುತ್ತೆ. ಇಲ್ಲಿ ನಮ್ಮೂರಿಂದ ತುಂಬಾ ದೂರ ಆಗುತ್ತೆ, ಮತ್ತೆ ಅರಸೀಕೆರೆಯಿಂದ ಸ್ವಲ್ಪ ಹತ್ರ ಆಗುತ್ತೆ ಅಲ್ವಾ. ಹಾಗಾಗಿ ನಾನು ಮತ್ತೆ ನನ್ನ ತಮ್ಮ ತಂಗಿ ಮೂರ್ ಜನ ಹೋಗ್ತಾ ಇದೀವಿ. ಆ ಯಾಕೋ ತಮ್ಮನ್ ನಮ್ಮ ಮನೆ ಡಿಲೇ ಆಗ್ತಾ ಇತ್ತು, ಯಾಕೋ ಅದು ಲೋನ್ ಅಪ್ಲೈ ಮಾಡಿದ್ದಾರೆ, ಅದು ಕೂಡ ಆಗ್ತಾ ಇರ್ಲಿಲ್ಲ. ಅದಕ್ಕಾಗಿ ಇನ್ನೊಂದ್ಸಲ ಹೋಗ್ ಬರೋಣ ಅಂತ ಅಂದ್ಬಿಟ್ಟು ಆ ಇವತ್ತು ಹೋಗ್ತಾ ಇದೀವಿ. ಆ ಅರಸೀಕೆರೆಯಿಂದ ಬಸ್ಸಿಗೆ ಬಂದ್ವಿ. ಆ Arsikere, Channarayapatna, K R Pete. ಆ k r ಪೇಟೆಗೆ ಬಂದು ಇಲ್ಲಿಂದ ಬಸ್ಸು ಜಾಸ್ತಿ ಇಲ್ಲ, ಟೈಮಿಂಗ್ಸ್ ಇದೆ. ಹ್ಮ್ ಹನ್ನೆರಡುವರೆಗೆ ಲಾಸ್ಟ್ ಅಂತಂದ್ರು. ನಾವು ಆ ನಾವು ಬಂದ್ವಿ, ಬಸ್ ಮಿಸ್ ಆಯ್ತು ನಮಗೆ. ಇವಾಗ ನಾವು ಆಟೋ ಮಾಡ್ಕೊಂಡು ಇಲ್ಲಿಗೆ ಬಂದಿದೀವಿ. ಆಟೋಕ್ಕೆ ನಮ್ಗೆ ಆ ಇನ್ನೂರು ರೂಪಾಯಿನ ತಗೊಂಡ್ರು. ಮತ್ತೆ ಬಸ್ ಇಲ್ಲ ಅಲ್ವಾ, ಮತ್ತೆ ಹೊಸ ಜಾಗ ಬೇರೆ ಅಲ್ವಾ, ಹಾಗಾಗಿ ಆ ನಮ್ಗೆ ರೂಟ್ ಗೊತ್ತಿರೋದಿಲ್ಲ ನೋಡಿ, ಹಾಗಾಗಿ ಆಟೋ ಮಾಡ್ಕೊಂಡು ಬಂದ್ವಿ. ನಮ್ಗೆ ಬಸ್ಸು ಇಲ್ಲಿ ಜಾಸ್ತಿ ಇಲ್ಲ, ಬೆಳಗ್ಗೆ ಒಂದಿದೆ ಅಂತೆ, ಮತ್ತೆ ಮಧ್ಯಾಹ್ನ ಒಂದಿದೆ, ಏನೋ ಮೂರು ನಾಲ್ಕಿನ ಬಸ್ ಇದೆ ಅಂತೆ k r ಪೇಟೆಯಿಂದ ಅಷ್ಟೇ. ಇದು ನೋಡ್ತಾ ಇದ್ದೀರಲ್ಲ, ಇದೇ ಬಂದು ಭೂವರಾಹ ಸ್ವಾಮಿ ದೇವಸ್ಥಾನ. ಇಲ್ಲಂತೂ ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ, ತುಂಬಾ ಜನಕ್ಕೆ ಸಕ್ಸಸ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಹಾಗೆ ನಾನು ಊರಿಗೆ ಬಂದಿದ್ದೆ ಅಲ್ವಾ, ಒಂದ್ಸಲ ನಾನು ಕೂಡ ಹೋಗ್ ಬರೋಣ ಅಂತ ಅಂದ್ಬಿಟ್ಟು ಆ ಬಂದೆ. ಅದೇ ಹೇಳ್ದ್ನಲ್ವಾ, ನಮ್ ನಮ್ದು ಅಮ್ಮನ ಮನೆಯದು ಸ್ವಲ್ಪ ಡಿಲೇ ಆಗ್ತಾ ಇತ್ತಲ್ವಾ, ಹಾಗಾಗಿ ಇನ್ನೊಂದ್ಸಲ ಹೋಗ್ ಬರೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡ್ತಾ ಇದ್ದೀರಲ್ಲ, ನಾವ್ ಇಲ್ಲಿಗೆ ಬರೋದ್ರೊಳಗೆ ಆ ಹನ್ನೆರಡುವರೆ k r pete ಬಂದ್ವಿ. ಹನ್ನೆರಡುವರೆ ಆಟೋ ಹಿಡಿದು ಬರೋದ್ರೊಳಗೆ ಇಲ್ಲಿ ಒಂದೂವರೆ ಆಯ್ತು. ಆ ಇಲ್ಲಿ ಒಂದೂವರೆಗೆ ದೇವಸ್ಥಾನ ಕ್ಲೋಸ್ ಮಾಡ್ತಾರಂತೆ, ಹ್ಮ್ ನಮ್ಗೆ ಗೊತ್ತಿಲ್ಲ ಅದು. ಮತ್ತೆ ಇಲ್ಲಿ ಅರ್ಚನೆ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ, ಒಂದೂವರೆಗೆ ಕ್ಲೋಸ್ ಮಾಡ್ತಾರೆ. ಒಂದೂವರೆಯಿಂದ ಮೂರ್ ಗಂಟೆವರೆಗೂ ಕ್ಲೋಸ್ ಇರುತ್ತೆ. ಆಮೇಲೆ ಮೂರ್ ಗಂಟೆಗೆ ಓಪನ್ ಮಾಡ್ತಾರೆ. ಇಲ್ಲಿ ಇವಾಗ ಆ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲಿ ಪ್ರತಿದಿನ ಅನ್ನದಾಸೋಹ ಇರುತ್ತೆ ಅಂತೆ. ಇದೆಲ್ಲ ನೋಡ್ತಾ ಇದೀರಲ್ಲ, ಇದು ದೇವಸ್ಥಾನ, ಆ ಕೆತ್ ದೇವಸ್ಥಾನಕ್ಕೆ ಕೆತ್ತನೆ ಮಾಡ್ತಿರುವಂತ ಕಲ್ಲುಗಳು. ತುಂಬಾ ಅಂದ್ರೆ ತುಂಬಾ ಫೇಮಸ್ ಆಗಿದೆ ಈ ಟೆಂಪಲ್. ಇತ್ತೀಚೆಗಂತೂ, ಮುಂಚೆ ಇಷ್ಟು ಫೇಮಸ್ ಆಗಿರ್ಲಿಲ್ಲ, ಇತ್ತೀಚೆಗಂತೂ ತುಂಬಾ ಫೇಮಸ್ ಆಗಿದೆ. ಮತ್ತೆ ಹ್ಮ್ ತುಂಬಾ ಚೆನ್ನಾಗಿ ಆ ಕಟ್ತಾ ಇದ್ದಾರೆ ಕೂಡ, ಇನ್ನು ಆ ಇನ್ನು ದೊಡ್ಡದಾಗಿ ಕಟ್ತಾ ಇದ್ದಾರೆ. ಇದು ಊಟದ ಹಾಲು. ಊಟ ಇಲ್ಲ ಅಂದ್ರೆ ಪ್ರಸಾದ ಮುಗೀತು. ಪ್ರಸಾದ ಆದ್ಮೇಲೆ ಆ ಉಂಡಿಗೆ ದುಡ್ಡು ಹಾಕೋದೇ ಮರ್ತ್ಬಿಟ್ಟಿದೀನಿ. ನಾವೆಲ್ಲಾದ್ರೂ ಆ ಇದ್ ನಾನಾದ್ರೂ ಅಷ್ಟೇ, ನಮ್ಮ ಮನೆಯವರಾದ್ರೂ ಅಷ್ಟೇ, ಇದು ನಮ್ಮ ಮನೆಯವ್ರ ಕಡೆಯಿಂದ ನನಗೆ ಇದು ಬಂದಿರೋದು. ಆ ನಮ್ಮ ಮನೆಯವರಾದ್ರೂ ಅಷ್ಟೇ, ಈ ತರ ಎಲ್ಲಾದ್ರೂ ಅನ್ನದಾಸೋಹ ಇರುತ್ತೆ ಅಲ್ವಾ ದೇವಸ್ಥಾನಗಳಿಗೆ, ಈ ತರ ನಾವು ಪ್ರಸಾದ ಮಾಡಿದ್ಮೇಲೆ ಆ, ನಮ್ ಕೈಯಲ್ಲಾದಷ್ಟು ನಾವು ಉಂಡಿಗೆ ಹಾಕಿ ಬರ್ತೀವಿ. ನಾನು ಅಷ್ಟೇ, ನಮ್ಮ ಮನೆಯವರಾದ್ರೂ ಅಷ್ಟೇ. ನಾನು ನಮ್ಮ ಮನೆಯವ್ರ ಜೊತೆಲಿ ಹೋದ್ರೆ ನಮ್ಮ ಮನೆಯವ್ರು ಹಾಕ್ತಾರೆ. ನಾನು ಈಗ ಏನಾದ್ರು ಒಬ್ಳೆ ಹೋಗಿದ್ರೆ ನಾನ್ ನನ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಹಾಕಿ ಬರ್ತೀವಿ. ಯಾಕಂದ್ರೆ ನಮ್ಮ ಒಬ್ರ ಕೈಯಿಂದನೇ ಆ ಏನು ಅನ್ನದಾಸೋಹ ಮಾಡ್ಸಕ್ ಅನ್ನದಾನ ಮಾಡಕ್ಕಾಗಲ್ಲ ಅಂದ್ರೆ ಈ ತರ ಉಂಡಿಗೆ ಹಾಕಿ ಬಂದ್ರೆ, ನಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಉಂಡಿಗೆ ಹಾಕಿ ಬಂದ್ರೆ ನಮ್ದು ಸೇರ್ಕೊಳ್ಳುತ್ತೆ ಅನ್ನೋ ಒಂದು ಖುಷಿ ಅಷ್ಟೇ. ನಾವೊಬ್ರೇ ಕೂಡ ಒಂದಿನದ್ದು ಇಲ್ಲಿ ಇರುತ್ತೆ, ಒಂದಿನದ್ದು ಅನ್ನದಾಸೋಹ ಇರುತ್ತೆ, ಅದು ಕೂಡ ಮಾಡಿಸ್ಬೋದು. ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರಂತೆ, ನಮಗೆ ಏನಾದ್ರೂ ಆ ಈ ತರ ಒಳ್ಳೇದಾದ್ರೆ ಅನ್ನದಾಸೋಹ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ಅನ್ಕೊಂಡು ಹೋಗ್ತಾರಂತೆ. ಇದು ನೋಡಿ ಆರ್ಗ್ಯಾನಿಕ್ ಬೆಲ್ಲ ಇಟ್ಟಿದ್ರು, ತಗೊಂಡ್ವಿ.
ಮೊಬೈಲ್ ಹಿಂಗ್ ಅಡ್ಡ ಹಿಡ್ಕೊಂಡ್ ಮಾಡ್ಬೇಕು.
ಇದು ನೋಡ್ತಾ ಇದ್ರಲ್ಲ, ಇಲ್ಲಿ ಬಂದು ಹೇಮಾವತಿ ನದಿ ಈ ಸೈಡ್ ನೋಡ್ತಾ ಇದ್ರಲ್ಲ, ಇದು ಹೇಮಾವತಿ ನದಿ.
ಹ್ಮ್.
ಹೇಮಾವತಿ ದಂಡ್ ದಂಡೆನೆ ಆ ಟೆಂಪಲ್ ಇರುವಂತದ್ದು. ಆ, ಇಲ್ಲಿ ಹಾಗೆ ಹಸುಗಳೆಲ್ಲ ಇದ್ದು, ಆ, ಬೇರೆ ಬೇರೆ ಆ, ಜಾತಿಯ ಹಸುಗಳೆಲ್ಲ ಇದ್ದು, ಹಾಗೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಟೆಂಪಲ್. ನೀವ್ಯಾರಾದ್ರೂ ಆ ಮನೆ ಕಟ್ಬೇಕು ಅಂತ ಅನ್ಕೊಂಡಿದ್ರೆ, ಮನೆ ಕಟ್ಬೇಕು ಮತ್ತೆ ಸೈಟ್ ತಗೋಬೇಕು ಅನ್ಕೊಂಡಿದ್ರೆ ಇಲ್ಲಿ ಒಂದ್ಸಲ ಬನ್ನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದವರೆಲ್ಲ ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮತ್ತೆ ಏನಾದ್ರೂ ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ ನೋಡಿ, ಆಸ್ತಿ ಸಂಬಂಧಪಟ್ಟಿದ್ದು ಕೇಸ್ ಎಲ್ಲ ನಡೀತಾ ಇರುತ್ತೆ ಅಲ್ಲ, ಇಲ್ಲಿಗೆ ಬಂದು ಅನ್ಕೊಂಡು ಹೋದ್ರೆ, ಆ ಬೇಡ್ಕೊಂಡು ಹೋದ್ರೆ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮತ್ತೆ ನಾವೇನಾದ್ರೂ ಇಲ್ಲಿ ಮನೆ ಕಟ್ಬೇಕು ಅಂತ ಅಂದ್ರೆ ಇಟ್ಟಿಗೆನ ಕೊಡ್ತಾರೆ. ಇಲ್ಲಿ ತಗೋಬೇಕು, ನಾವು ಇಟ್ಟಿಗೆ ತಗೋಬೇಕು. ಮತ್ತೆ ನಾವು ಏನಾದ್ರೂ ಸೈಟ್ ತಗೋಬೇಕು ಅಂತ, ಸೈಟು ಹೊಲ ತಗೋಬೇಕು ಅಂತಂದ್ರೆ ಮಣ್ಣನ್ನ ಇಲ್ಲಿ ಕೊಟ್ಟು ಪೂಜೆ ಮಾಡ್ಬೇಕು. ಇಲ್ಲಿ ನೋಡ್ತಾ ಇದೀರಲ್ಲ, ಇಲ್ಲೆಲ್ಲ ಕ್ಲೋಸ್ ಆಗಿದೆ, ಇನ್ನು ಮೂರ್ ಗಂಟೆ ಆಗಿಲ್ಲ. ಆ, ನಾವು ಪ್ರಸಾದ ಮುಗಿಸ್ಕೊಂಡ್ ಬಂದ್ವಿ. ಪ್ರಸಾದ ಮುಗಿಸ್ಕೊಂಡು ಇಲ್ಲಿ ಬಂದು ಕುತ್ಕೊಂಡಿದೀವಿ. ನಾನು ಹಾಗೆ ಹೇಳ್ದೆ ಅಲ್ವಾ, ಮತ್ತೆ ಆ, ನಾವು ಅಂದ್ರೆ ಆ ಇಟ್ಟಿಗೆ ಆದ್ರೂ ತಗೋಬೋದು, ಮಣ್ಣಾದ್ರೂ ತಗೊಳ್ಬೋದು. ಇಲ್ಲಿ ಅರ್ಚನೆ ಮಾಡ್ಬೇಕು, ಅರ್ಚನೆ ಮಾಡುತ್ತಾರೆ ಅವರೇ. ಇಲ್ಲೆಲ್ಲ ತೆಂಗಿನಕಾಯಿ ಒಡೆಯೋದಕ್ಕೆ ಹೊರಗಡೆ ಇಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂನು ತುಂಬಾ ಜನ ಇದೇ ತರ ಬರ್ತಾ ಇರ್ತಾರೆ ಅಂತೆ. ಅದ್ರಲ್ಲೂ ವೀಕೆಂಡ್ ಅಲ್ಲಂತೂ ತುಂಬಾ ಅಂದ್ರೆ ತುಂಬಾ ರಶ್ ಇರುತ್ತೆ ಅಂತ ಹೇಳಿದ್ರು. ನೋಡ್ತಾ ಇದೀರಲ್ಲ, ಇಲ್ಲೆಲ್ಲ ಅರ್ಚನೆ ಮಾಡೋದಕ್ಕೆ ನಾವೇನ್ ಇಟ್ಟಿಗೆ ಮಣ್ಣು ತಗೊಂಡಿರ್ತೀವಿ ಅಲ್ವಾ, ಮತ್ತೆ ಹಣ್ಣು ಕಾಯಿ ಎಲ್ಲ ಹೂವು ಎಲ್ಲ ತಗೊಂಡ್ ಬಂದಿರ್ತೀವಿ ಅಲ್ವಾ, ಅದನ್ನ ಇಲ್ಲಿ ಹೊರಗಡೆನೆ, ಅಂದ್ರೆ ಒಳಗಡೆ ಏನೂ ತಗೊಂಡೋಗೋ ಹಾಗಿಲ್ಲ. ಒಳಗಡೆ ಬರೀ ಮಂಗಳಾರತಿ ದರ್ಶನ ಅಷ್ಟೇ. ಹೊರಗಡೆ ಉತ್ಸವ ಮೂರ್ತಿ ಇಟ್ಟಿರ್ತಾರೆ. ಇಲ್ಲಿ ಇಟ್ಟಿದ್ದಾರೆ ನೋಡಿ, ಉತ್ಸವ ಮೂರ್ತಿನ ಇಟ್ಟಿದ್ದಾರೆ. ಉತ್ಸವ ಮೂರ್ತಿ ಮುಂದೆ ಈ ತರ ಲೈನ್ಗೆ ಆ ನಾವು ಮಣ್ಣು ಇಟ್ಟಿಗೆ ಮತ್ತೆ ಹಣ್ಣು ಕಾಯಿ ಎಲ್ಲ ತಗೊಂಡ್ ಬಂದಿರ್ತೀವಲ್ವಾ, ಅದನ್ನ ಲೈನ್ಗೆ ಇಟ್ಟಿರ್ತಾರೆ. ಟೇಬಲ್ ಮೇಲೆ ಇಟ್ಟು ಅದಕ್ಕೆ ಅರ್ಚನೆನ ಮಾಡ್ತಾರೆ. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಆ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಮತ್ತೆ ಒಳಗಡೆ ಹಲೋ ಇಲ್ಲ, ಒಳಗಡೆ ದೇವ್ರು ವಿಡಿಯೋ ಮಾಡೋಕ್ಕಾಗ್ಲಿ ಫೋಟೋ ತೆಗೆಯೋದಕ್ಕಾಗ್ಲಿ ಹಲೋ ಇಲ್ಲ, ಹಾಗಾಗಿ ನಾನಿಲ್ಲಿ ತೆಗ್ದಿಲ್ಲ. ನೀವು ನೋಡ್ಬೇಕಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ಭೂವರಾಹ ಸ್ವಾಮಿ ಅಂತಂದ್ರೆ ಆ ಸರ್ಚ್ ಮಾಡಿದ್ರೆ ನಿಮ್ಗೆ ಅದು ಬರುತ್ತೆ. ಇವಾಗ ನಾವಿಲ್ಲಿ ಪೂಜೆ ಮಾಡಿಸಿ ಆದ್ಮೇಲೆ ಅರ್ಚನೆ ಮಾಡ್ತಾರೆ. ಅದಕ್ಕೆ ನೀರು, ಅರ್ಶಿನ, ಕುಂಕುಮ ಎಲ್ಲ ಹಾಕಿ, ಅಕ್ಷತೆ ಎಲ್ಲ ಹಾಕಿ ಅರ್ಚನೆ ಮಾಡಿ ಕೊಡ್ತಾರೆ. ನೋಡಿ, ಇಲ್ಲೆಲ್ಲ ಮಣ್ಣನ್ನ ಹಾಕಿದ್ದಾರೆ. ಆ ಮಣ್ಣು ಮತ್ತೆ ಇಟ್ಟಿಗೆ ಬೇಕಂದ್ರೆ ನಾವು ದುಡ್ಡು ಕೊಟ್ಟು ತಗೋಬೇಕು, ಮಣ್ಣು ಬೇಕಂದ್ರೆ ಇಲ್ಲೇ ಇರುತ್ತೆ, ನಾವು ತಗೊಳ್ಬೋದು. ಮೂರಿಡಿ ಐದಿಡಿ ಈ ತರ ಮಣ್ಣನ್ನ ತಗೊಂಡು ಅಲ್ಲಿ ಅರ್ಚನೆನ ಮಾಡಿಸ್ಬೇಕು. ಅದಕ್ಕೆ ಟಿಕೆಟ್ ಅನ್ನ ಕೊಡ್ತಾರೆ ಅರ್ಚನೆ ಮಾಡಿಸೋದಕ್ಕೆ. ಆ ಇನ್ನೂರು ರೂಪಾಯಿನ ತಗೊಂಡ್ರು. ಇಲ್ಲಿ ನೋಡ್ತಾ ಇದೀರಲ್ಲ, ಇಲ್ಲೆಲ್ಲ ಜೋಡ್ಸಿದ್ದಾರೆ ನೋಡಿ. ಆ ಮನೆ ಕಟ್ಬೇಕನ್ನೋ ಆಸೆ ಇದ್ದಂತವ್ರು, ಹೊಲ ತಗೋಬೇಕು ಮತ್ತೆ ಸೈಟ್ ತಗೋಬೇಕನ್ನೋರು ಈ ತರ ಎಲ್ಲ ಕಟ್ ಕಟ್ಟಿದ್ದಾರೆ ಇಲ್ಲಿ. ನನಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಈ ಈ ದೇವಸ್ಥಾನ. ಯಾಕೋ ಇಲ್ಲಿ ಹೋಗೋದಕ್ಕೆ ಮನ್ಸ್ ಬರ್ತಿರ್ಲಿಲ್ಲ. ಇವಾಗ ಹನ್ನೊಂದು ಪ್ರದಕ್ಷಿಣೆ ಹಾಕ್ತಾ ಇದೀವಿ ನಾವು. ಈ ತರ ಅರ್ಚನೆ ಮಾಡ್ಸಿದ್ಮೇಲೆ ಹನ್ನೊಂದು ಪ್ರದಕ್ಷಿಣೆ ಹಾಕ್ಬೇಕು. ಅಂದ್ರೆ ನಾವು ಫಸ್ಟ್ ಆದ್ರೂನು ಹಾಕ್ಬೋದು, ನಾವು ಪೂಜೆ ಮಾಡ್ಸಿದ ಮೇಲಾದ್ರೂನು ಹನ್ನೊಂದು ಪ್ರದಕ್ಷಿಣೆ ಹಾಕಿ ನಾವು ಅನ್ಕೋಬೇಕು, ಅಂದ್ರೆ ಸಂಕಲ್ಪ ಮಾಡ್ಕೊಳ್ಬೇಕು. ನಮ್ಗೆ ಆ ಈ ತರ ಒಳ್ಳೇದಾದ್ರೆ ನಾವು ಬಂದು ಏನಾದ್ರೂ ಹರಕೆ ಮಾಡ್ಕೊಳ್ಬೋದು.
ಓ, ಜನ ನೋಡಲ್ಲ, ಎಷ್ಟೋ ಜನ ಐತೆ.
ಆ ಇಲ್ಲ ದುಡ್ಡು ಕೊಡ್ತೀವಿ ಅಂತನೋ, ಇಲ್ಲ ಅನ್ನದಾನ ಮಾಡಿಸ್ತೀವಿ ಅಂತನೋ, ಏನಾದ್ರೂ ಕೂಡ ನಾವು ಹರಕೆನ ಮಾಡ್ಕೊಳ್ಬೋದು. ನೋಡಿ, ಇಲ್ಲೆಲ್ಲ ನಮ್ದು ಒಂದು ಬ್ಯಾಚ್ ಆಯ್ತು.
ಏನ? ಮಣ್ಣ.
ಮತ್ತೆ ಇವಾಗ ಇನ್ನೊಂದು ಬ್ಯಾಚ್ ಈ ತರ ಕೂರ್ಸಿ ಆ ಸ ಅರ್ಚನೆ ಮಾಡ್ತಾ ಇದ್ದಾರೆ.
ಹ್ಞೂ, ಇಟ್ಕೊ.
ನಾವು ಸಂಕಲ್ಪ ಮಾಡ್ಕೋಬೇಕು, ನಮ್ಗೆ ಈ ತರ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡ್ಕೋಬೇಕು.
ಒಳಗಡೆ ವಿಡಿಯೋನೇ ಬರಲ್ಲ.
ನೋಡಿ, ಗರ್ಭಗುಡಿ ಒಳಗಡೆ ಆ ದೇವ್ರು ಕಾಣ್ತಾ ಇಲ್ಲ ನಿಮಗೆ, ಅದು ಒಳಗಡೆ ದೇವಸ್ಥಾನದ ಒಳಗಡೆ. ಅಲ್ಲಿ ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ಹಲೋ ಇಲ್ಲಲ್ಲ, ಹಾಗಾಗಿ ಕಾಣ್ತಾ ಇಲ್ಲ ನಿಮಗೆ. ಈ ತರ ಎಲ್ಲ ಕೂರಿಸ್ತಾರೆ, ಲೈನ್ ಕೂರಿಸಿ ಅರ್ಚನೆನ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಟ್ತಾ ಇದ್ದಾರೆ ಇವಾಗ ಆ ದೇವಸ್ಥಾನನ. ಮುಂಚೆಗೆ ಈ ತರ ಇರ್ಲಿಲ್ಲ, ಇದು ಬರೀ ಒಳಗಡೆ ಏನು ದೇವಸ್ಥಾನ ನೋಡ್ತಿದ್ವಿ ಅಷ್ಟಷ್ಟೇ ಇತ್ತು ಒಳಗಡೆ. ಇವಾಗ ಹೊರಗಡೆ ಎಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಟ್ತಾ ಇದ್ದಾರೆ. ಇದು ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇನ್ನೂ ಕೂಡ ಇಂಪ್ರೂವ್ ಆಗ್ತಾ ಇದೆ. ತುಂಬಾ ಜನ ಬರ್ತಾರಂತೆ ಇಲ್ಲಿ. ಅದ್ರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಗಂತೂ ತುಂಬಾ ಜನ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ ಇನ್ನೂ ಜನ ಜಾಸ್ತಿ ಇರ್ತಾರಂತೆ. ನಿಮ್ಗೆ ಯಾರಿಗಾದ್ರೂ ಎಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ಸೈಟ್ ತಗೋಬೇಕು, ಹೊಲ ತಗೋಬೇಕು, ಮನೆ ಕಟ್ಬೇಕು ಅನ್ನೋ ಎಲ್ಲ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಮನೆ ಕಟ್ಬೇಕು ಅನ್ನೋ ಆಸೆ ಇರುತ್ತೆ. ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಇದು ಒಂದು ದೇವಸ್ಥಾನ ಇದೆ ಇಲ್ಲಿ. ಆ ನೋಡಿ, ಇದು ನೀವು ಭೂವರಾಹ ಸ್ವಾಮಿ ನೋಡಿದ್ರಲ್ವಾ, ಇದು ಬಂದು ವಿಷ್ಣು ವಿಷ್ಣುವಿನ ಮೂರನೇ ಅವತಾರ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಆ ಭೂವರಾಹ ಸ್ವಾಮಿ ಲಕ್ಷ್ಮಿನ ಅಂದ್ರೆ ಭೂದೇವಿಯನ್ನ ತೊಡೆ ಮೇಲೆ ಕೂರ್ಸ್ಕೊಂಡಿದ್ದಾರೆ. ಆ ಎಡಗಡೆ ತೊಡೆ ಮೇಲೆ ಕೂರ್ಸ್ಕೊಂಡಿದ್ದಾರೆ.
ಅದಕ್ಕಾಗಿ ಭೂದೇವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತಿರುಪತಿಯಲ್ಲಿ ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ಆ ಇಲ್ಲೇ ಇರೋದಂತ ಹೇಳ್ತಾರೆ ಇದನ್ನ. ಭೂವರ ಸ್ವಾಮಿ ನೀವು ನೋಡಿರ್ಬೋದು ತಿರುಪತಿನಲ್ಲಿ, ಯಾರಿಗಾದ್ರು ತಿರುಪತಿ ಹೋಗಿದ್ರೆ ಗೊತ್ತಿರುತ್ತೆ ಭೂವರ ಸ್ವಾಮಿನ. ಅಲ್ಲಿ ಬಿಟ್ರೆ ಮತ್ತೆ ಕರ್ನಾಟಕದಲ್ಲಿ ಇಲ್ಲೇ ಇರೋದಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಹಾಗಂತ ಹೇಳ್ತಾರೆ. ನೋಡಿ ಜನ ಇವಾಗ ಟೈಮ್ ಆಗ್ಲೇ ನಾಲ್ಕು ನಾಲ್ಕೂವರೆ ಆಗಿದೆ. ಜನ ಇನ್ನೂ ಬರ್ತಾನೆ ಇರ್ತಾರೆ. ಅಂದ್ರೆ ದೂರ ಊರು ದೂರ ಊರಿಂದ ಬಂದವರು ಬೆಳಗ್ಗೆನೆ ಬರ್ತಾರೆ. ಇಲ್ಲೇ ಹತ್ರ ಇರುವಂತವ್ರು, ಓನ್ ವೆಹಿಕಲ್ ಇರುವಂತವ್ರು ಮಧ್ಯಾಹ್ನ ಮೇಲೂ ಕೂಡ ಬರ್ತಾರೆ ಅಂತೆ. ನಾವು ಬಸ್ಸಿಗೆ ಬಂದಿದ್ರಿಂದ ನಾವು ಬೆಳಗ್ಗೆನೆ ಬಂದ್ವಿ. ಅದು ಫಸ್ಟ್ ಟೈಮ್ ಅಲ್ಲ ನಾವು ನಾನು ಕೂಡ ಬಂದಿದ್ದು. ಆ ಹಾಗಾಗಿ ಬಸ್ ರೂಟ್ ಬೇರೆ ಇಲ್ಲ ಅಲ್ವಾ, ವೆಹಿಕಲ್ ಆದ್ರೆ ಯಾವಾಗ ಬೇಕಾವಾಗ ಬರ್ಬೋದು ಹೋಗ್ಬೋದು. ಮತ್ತೆ ಇಲ್ಲಿ ಉಳ್ಕೊಳೋ ವ್ಯವಸ್ಥೆ ಇದೆ ಅಂತ ಅಂದ್ರು, ಅಂದ್ರೆ ಅಷ್ಟಾಗಿ ನನ್ಗೆ ಗೊತ್ತಿಲ್ಲ. ನೀವ್ ಯಾರಾದ್ರೂ ಹೋಗುವಂತವ್ರಿದ್ರೆ ಬೆಳಗ್ಗೆನೆ ಹೋಗಿ, ಬೆಳಗ್ಗೆ ಹೋದ್ರೆ ನಿಮ್ಗೆ ಆ ವಾಪಸ್ಸು ಬರೋದಕ್ಕೆ ಸರಿ ಆಗುತ್ತೆ. ಮತ್ತೆ ಅನ್ನದಾಸೋಹ ಅಂತ ಪ್ರತಿದಿನನೂ ಅನ್ನದಾಸೋಹ ಆಗ್ತಾ ಇರುತ್ತೆ ಅಂತ ಇಲ್ಲಿ. ಇವಾಗ ನಮ್ಗೆ ಬಸ್ಸು ಐದು ಗಂಟೆಗಿದೆ, ಆ ಇಲ್ಲಿಗೆ ಬರುತ್ತೆ ಐದು ಗಂಟೆಗೆ. ಆ ಬಸ್ಸಿಗೆ ಹೋಗ್ಬೇಕು, k r pete ಹೋಗ್ಬೇಕು. ಮತ್ತೆ k r pete ಮತ್ತೆ ಅರಸೀಕೆರೆ ಬಸ್ಸಿಗೆ ಹೋಗ್ಬೇಕು. ಎರಡು ಬಸ್ಸು ಚೇಂಜ್ ಮಾಡ್ಬೇಕಲ್ವಾ, ಹಾಗಾಗಿ ಮತ್ತೆ ಐದು ಗಂಟೆ ಬಸ್ ಬಿಟ್ರೆ ಮತ್ತೆ ಬಸ್ ಇಲ್ಲ. ಆ ಮತ್ತೆ ಆ ಬಸ್ಸು ಮಿಸ್ ಆದ್ರೆ ಆ ಆ ಬಸ್ಸು ಮಿಸ್ ಆದ್ರೆ ಮತ್ತೆ ಆಟೋ ಆಟೋ ಮಾಡ್ಕೊಂಡು, ಬಾಡಿಗೆ ಆಟೋ ಮಾಡ್ಕೊಂಡು ಹೋಗ್ಬೇಕು k r ಪೇಟೆಗೆ. ನಮ್ದೇ ಓನ್ ವೆಹಿಕಲ್ ಇದ್ರೆ ನಾವು ಯಾವಾಗ ಬೇಕಾವಾಗ ಬೇಕಾದ್ರೆ ಹೋಗ್ಬೋದು ಬರ್ಬೋದು. ಇವಾಗಲೇ ನಾಲ್ಕು ಮುಕ್ಕಾಲಾಗಿದೆ ಟೈಮ್, ಹಾಗಾಗಿ ಹೋಗ್ತಾ ಇದೀವಿ. ನಮ್ಗೆ ಫಸ್ಟ್ ಹೋದ್ವಿ ಅಲ್ಲ, ಫಸ್ಟ್ ಪ್ರದಕ್ಷಿಣೆ ಮಾಡ್ಬೇಕಂತ ಗೊತ್ತಿಲ್ಲ, ಮಾಡ್ಬೋದಂತೆ, ಫಸ್ಟ್ ಆದ್ರೂ ಮಾಡ್ಬೋದಂತೆ, ಲಾಸ್ಟ್ ಆದ್ರೂ ಮಾಡ್ಬೋದಂತೆ ಪ್ರದಕ್ಷಿಣೆನ. ನಾವು ಪ್ರದಕ್ಷಿಣೆ ಮಾಡ್ಲಿಲ್ಲ, ಬರೀ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಅರ್ಚನೆ ಮಾಡಾದ್ಮೇಲೆ ಅವ್ರು ಹೇಳಿದ್ರು, ಆ ಪ್ರದಕ್ಷಿಣೆ ಹಾಕಿ ಹಾಕಿರೋರಿದ್ರೆ ನೀವು ಹೋಗ್ಬೋದು, ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಆ ಪ್ರದಕ್ಷಿಣೆ ಮಾಡಿ ಹಾಕಿಲ್ಲ ಅಂದವರು ನೀವು ಪ್ರದಕ್ಷಿಣೆ ಮಾಡಿ ಅಂತ, ಕಡ್ಡಾಯವಾಗಿ ಪ್ರದಕ್ಷಿಣೆ ಹಾಕ್ಲೇಬೇಕಂತೆ ಇಲ್ಲಿ.
ಅವೆಲ್ಲ ಜ್ಯೂಸ್ ಮಾಡವೆಲ್ಲ ಕರೆಂಟ್ನ ಬಂದ್ಬಿಟ್ಟವೆ ಇವಾಗ.
ಇಲ್ಲಿ ಕಬ್ಬಿನಾಲ್ ಕುಡಿಯೋದಕ್ಕೆ ಅಂತ ಬಂದ್ವಿ. ಆ ಈ ತರ ಯಾರು ಹೇಳ್ತಾರೆ ಹೇಳಿ, ವಿಡಿಯೋ ಮಾಡ್ಕೊಳ್ಳಿ ಅಮ್ಮ ಅಂದ್ರೆ ಮಾಡ್ಕೊಳ್ಳಿ ಅಂತ ಅಂದ್ರು ಅವರು.
ಕಷ್ಟನೇ ಇಲ್ಲ ನೋಡು. ಅದು ಪೂರ್ತಿ ಜ್ಯೂಸ್ ಆಗುತ್ತೆ ಅಣ್ಣ? ಅದು ಪೂರ್ತಿ ಆಗುತ್ತಾ?
ಆ ನಾನು ಇರ್ಲಿ ಅಂತಂದ್ಬಿಟ್ಟು ಸ್ವಲ್ಪ ಮಾಡಿದೆ, ನಾನು ಸ್ವಲ್ಪ ಮಾಡಿದ್ದೆ ಫಸ್ಟ್. ಆಮೇಲೆ ಆ ವಿಡಿಯೋ ಮಾಡ್ಲಿಲ್ಲ. ಆಮೇಲೆ ಅವ್ರಂದ್ರು, ಮಾಡ್ಕೊಳ್ಳಮ್ಮ ಏನಾಗಲ್ಲ ಅಂತ ಅಂದ್ರು. ಆ, ಏನೇ ಆಗ್ಲಿ ಸ್ವಲ್ಪ ಮಂಡ್ಯ ಜನ ಆ ಸ್ವಲ್ಪ ಮೃದು ಸ್ವಭಾವ, ಅದೆಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ ಅವರು.
ಆ ದೃಷ್ಟಿ ಆಗುತ್ತಾ?
ನನ್ಗೆ ಅವ್ರ ಭಾಷೆ ಅಂದ್ರೆ ತುಂಬಾ ಇಷ್ಟ.
ದೃಷ್ಟಿ ಏನಾಗಲ್ ಬಿಡ್ರಿ, ಇನ್ನು ಜನ ಜಾಸ್ತಿ ಬರ್ತಾರೆ.
ಮತ್ತೆ ಇಲ್ಲಿ ಕಬ್ಬಿನ ಹಾಲು ಕುಡ್ದು ಇಲ್ಲಿಂದ ಹೊರಟ್ವಿ. ನಿಮ್ಗೂ ಮಂಡ್ಯ ಅಂದ್ರೆ ಗೊತ್ತೇ ಇರುತ್ತಲ್ವ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಆ ಅದ್ರಲ್ಲೂ ಮಂಡ್ಯ ಡಿಸ್ಟಿಕ್ ಅಲ್ಲಿ ಕಬ್ಬಿನ ಹಾಲು ಕುಡ್ದಿಲ್ಲ ಅಂತ ಅಂದ್ರೆ ಹೇಗೆ
ದುಡ್ಡು ಚೆನ್ನಾಗಿಲ್ವಪ್ಪ, ಮಿಷಿನ್ ಚಂದ ಅಂದ್ರೆ
ಎಷ್ಟಣ್ಣ ಇದು ಮಿಷಿನ್?
ಅಲ್ವಾ? ಯಾಕಂದ್ರೆ ಅಲ್ಲಿ ಮಂಡ್ಯ
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಸೈಡ್ ಕಬ್ಬು ಜಾಸ್ತಿ ಬೆಳಿತಾರೆ ಅಂತಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ ಅಂತಾರೆ.
ಇದೊಂದು ಮಿಷಿನ್
ಇದಕ್ಕೆ ಜನರೇಟರ್
ಹಾಗಾಗಿ ಕಬ್ಬಿನ ಹಾಲು ಕುಡಿಯೋಣ ಅಂತ
ಟೇಬಲ್ ಎರಡು ಸೇರಾ?
ಹಾ ಟೇಬಲ್ ಸೇರಿ.
ಅಂದ್ಬಿಟ್ಟು ಇಲ್ಲಿ ಕಬ್ಬಿನ ಹಾಲನ್ನ ಕುಡಿತಾ ಇದೀವಿ.
ಆ ಇದಕ್ಕೆ ಜನರೇಟರ್ ಬಂದು ಐವತ್ತೈದು ಸಾವಿರ.
ಹಾ,
ಸಾಕ ಮೂರು
ಸಾಕು ಸಾಕು ಮೂರು ಸಾಕು.
ಇವಾಗ ಬಸ್ ಅಂದ್ರೆ ಬಸ್ ಇಲ್ಲೇ ಬರುತ್ತೆ, ದೇವಸ್ಥಾನ ಹತ್ರನೇ ಬರುತ್ತೆ ಬಸ್ಸು. ಇವಾಗ ಇಲ್ಲಿ ದೇವಸ್ಥಾನದಿಂದ ನಡ್ಕೊಂಡು ಹೋಗ್ತಾ ಇದೀವಿ ಬಸ್ ಬರೋ ಆ ಜಾಗಕ್ಕೆ. ಇಲ್ಲೆಲ್ಲ ವೆಹಿಕಲ್ ನೋಡ್ಬೋದು, ಎಷ್ಟೊಂದು ವೆಹಿಕಲ್ ವೆಹಿಕಲ್ಗಳಿದೆ. ಇವಾಗ ಟೈಮ್ ಬಂದು ಐದು ಗಂಟೆ ಆಗಿದೆ, ಆದ್ರೂ ಎಷ್ಟೊಂದು ವೆಹಿಕಲ್ ಇದಾವೆ ಅಂತ ಅಂತೀರಾ ಇಲ್ಲಿ. ಅಂದ್ರೆ ಇಲ್ಲಿ ಬಸ್ ರೂಟ್ ಸರಿ ಇಲ್ಲ ಅಲ್ವಾ, ಅಂದ್ ಹಾಗಾಗಿ ಎಲ್ಲ ಓನ್ ವೆಹಿಕಲ್ ಅನ್ನೇ ತಗೊಂಡ್ ಬಂದಿದ್ದಾರೆ. ಓನ್ ವೆಹಿಕಲ್ ಅಂದ್ರೆ ಬಾಡಿಗೆ ಗಾಡಿಗಳನ್ನ ತಗೊಂಡ್ ಬಂದಿದ್ದಾರೆ. ಇಲ್ಲೆಲ್ಲ ನೋಡ್ತಿದ್ರಲ್ಲ, ಅಷ್ಟು ಗಾಡಿಗಳು ನಿಂತಿದೆ. ಅದ್ರಲ್ಲೂ ವೀಕೆಂಡ್ ಬಂದ್ರಂತೂ ಇನ್ನೂ ತುಂಬಾ ಜನ ಇರ್ತಾರಂತೆ. ಅವ್ರು ಆಟೋದವರು ಹೇಳ್ತಾ ಇದ್ರು, ವೀಕೆಂಡ್ ಬಂದ್ರೆ ತುಂಬಾ ಜನ ಇರ್ತಾರಮ್ಮ ನೀವು. ನಾ ನಾವು ಹೋಗಿದ್ದು ಸೋಮವಾರ ಹೋಗಿದ್ವಿ, ಹಂಗಾಗಿ ಸ್ವಲ್ಪ ಜನ ಕಮ್ಮಿ ಇತ್ತು. ಅದ್ರಲ್ಲೂ ಇಲ್ಲಿ ನೋಡ್ತಾ ಇದ್ದೀರಲ್ಲ ವೆಹಿಕಲ್ ಎಷ್ಟೊಂದಿದೆ ವೆಹಿಕಲ್ಗಳಂತ ಅಂದ್ಬಿಟ್ಟು. ಇದು ಬಂದು ಇಲ್ಲೂ ಒಂದು ಹಳ್ಳಿ, ಅಂದ್ರೆ ಈ ದೇವಸ್ಥಾನ ಹತ್ರ ಹಳ್ಳಿ ಇದೆ. ಹಳ್ಳಿಯಿಂದ ಸ್ವಲ್ಪ ಹೊರಗಡೆ ಇದೆ ದೇವಸ್ಥಾನ, ಹಳ್ಳಿ ಒಳಗಡೆ ಇಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಹೇಮಾವತಿ ನದಿ. ಅಂದ್ರೆ ನೀರಿರ್ಲಿಲ್ಲ ಅದ್ರಲ್ಲಿ, ನೋಡಿದ್ವಿ ನೀರಿರ್ಲಿಲ್ಲ. ಇವಾಗ ನಾವು ಬಸ್ಸಿಗೆ ವೇಟ್ ಮಾಡ್ತಾ ಇದೀವಿ. ಈ ಬಸ್ ಬಿಟ್ರೆ ಮತ್ತೆ ನಮ್ಗೆ ಬಸ್ ಇಲ್ಲ, ಮತ್ತೆ ಆಟೋ ಮಾಡ್ಕೊಂಡೇ ಹೋಗ್ಬೇಕು. ಮತ್ತೆ ಇಲ್ಲೆಲ್ಲ ಆಟೋಗಳು ಕೂಡ ನಿಂತಿದೆ ನೋಡಿ. ನಾನು ಅದೇ ಹೇಳೋದು, ನೀವ್ ಯಾರಾದ್ರೂ ಈ ದೇವಸ್ಥಾನಕ್ಕೆ ಬರ್ಬೇಕಂತಂದ್ರೆ ನೀವು ಬೆಳಗ್ಗೆನೆ ಬನ್ನಿ. ಆ ಬೆಳಗ್ಗೆ ಬಂದ್ರೆ ನೀವು ಆರಾಮ್ಸೆ ದೇವ್ರ ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಆ ಹೋಗ್ಬೋದು. ನನಗಂತೂ ಇಲ್ಲಿಂದ ಹೋಗೋದಕ್ಕೆ ಇಷ್ಟ ಇರ್ಲಿಲ್ಲ, ಅಷ್ಟು ಖುಷಿ ಆಗ್ತಾ ಇತ್ತು ಈ ದೇವಸ್ಥಾನ. ಯಾಕೋ ಅಷ್ಟು ಇಷ್ಟ ಆಯ್ತು ಈ ಟೆಂಪಲ್. ಅದ್ರಲ್ಲೂ ನಮ್ಗೆ ಬಸ್ಸಿಗೆ ಬೇರೆ ಟೈಮ್ ಆಗ್ಬಿಟ್ಟಿತ್ತಲ್ವಾ, ಹಾಗಾಗಿ ಆ ಅಲ್ಲಿಂದ ಹೊರಟ್ವಿ. ನಾವೆಷ್ಟು ಹನ್ನೆರಡು ಒಂದೂವರೆಗೆ ಹೋಗಿದ್ವಿ. ಒಂದೂವರೆಯಿಂದ ನಾಲ್ಕು ಮುಕ್ಕಾಲ್ವರೆಗೂ ಇಲ್ಲೇ ಇದ್ವಿ ದೇವಸ್ಥಾನ ಹತ್ರ. ಆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಆಯ್ತು. ಇವಾಗ ಇಲ್ಲಿಂದ ಹೊರಟ್ವಿ, ಬಸ್ ಬಂತು. ನೋಡ್ತಿದ್ರಲ್ಲ ಕಬ್ಬು ಆ ಸೈಡು ಈ ಸೈಡ್ ಎರಡು ಸೈಡು ಕಬ್ಬಿದೆ. ಮಂಡ್ಯ ಅಂದ್ಮೇಲೆ ಕಬ್ಬು ಜಾಸ್ತಿ ಅಲ್ವಾ ಈ ಸೈಡು. ಇಲ್ಲಿ ಬಸ್ಸು ಬಸ್ಗೂ ಕೂಡ ಬೋರ್ಡ್ ಹಾಕಿದ್ದಾರೆ ನೋಡಿ, k r pete Mysuru. ಇದು ಮೈಸೂರಿಂದ ಬಂದಿರೋದಂತೆ bus, Mysuru K R Pete Bhu Varahanatha ಕಲ್ kallahalli ಅಂತ ಅಂದ್ಬಿಟ್ಟು. ನಾವಿವಾಗ ಇಲ್ಲಿಂದ ಈಗ ಐದ್ ಗಂಟೆ ಆಗಿದೆ. ಇವಾಗ ಇಲ್ಲಿಂದ ನಾವು k r pete ಹೋಗ್ಬೇಕು. k r ಪೇಟೆಯಿಂದ ಆ ಅರಸೀಕೆರೆ ಹೋಗ್ಬೇಕು. ಇದು ನಾನು ಬಂದಿರೋದು ಫಸ್ಟ್ ಟೈಮ್ ಈ route, K R Pete first time ಈ ರೂಟ್ ಬಂದಿರೋದು. ಏನೋ ಒಂಥರ ಹೊಸ ಜಾಗ, ಆ ಅಂದ್ರೆ ಹೊಸ ರೂಟ್ ಎಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ನನಗೆ ಈ ತರ ಹೊಸ ಜಾಗಗಳಿಗೆ ಹೋದ್ರೆ ನೋಡೋದಂದ್ರೆ ತುಂಬಾ ಖುಷಿ. ಇವಾಗ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬಸ್ ಸ್ಟ್ಯಾಂಡ್ ಹೋಗಿ ನಾವು ಅರಸೀಕೆರೆ ಬಸ್ಸನ್ನ ಹತ್ಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಈ ಟೆಂಪಲ್ ಬಗ್ಗೆ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ.
ಚನ್ನರಾಯಪಟ್ಟಣ ಅಂದರೆ k r pete ಬಿಟ್ಟರೆ ಚನ್ನರಾಯಪಟ್ಟಣ, ಇಲ್ಲೂ k r peteನಲ್ಲಿ ನಮ್ಮ ರಿಲೇಟಿವ್ ಇದ್ದಾರೆ. K R P K R Pete ಬಿಟ್ಟರೆ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಗಣಸಿ, ಅರಸೀಕೆರೆ, ಇಷ್ಟು ನಮ್ಮೂರ ರೂಟು. ಮತ್ತು ನಾವು ಅರಸೀಕೆರೆ ತಲುಪುವಾಗ ಸುಮಾರು ಎಂಟೂವರೆ ಆಗಿತ್ತು. ಇವ ಇಲ್ಲಿ ಇಲ್ಲಿಂದ ಈಗ ನಾವು ನಾವು ಊರಿಗೆ ಹೋಗ್ಬೇಕು. ಅಂದರೆ ನಮ್ಮದು ಹಳ್ಳಿ ಅಲ್ವಾ, ಹಾಗಾಗಿ ಅರಸೀಕೆರೆಯಿಂದ ಸುಮಾರು ಒಂದು ಏಳು ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ಊರಿಗೆ ಹೋಗಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ಯಾರಿಗೆಲ್ಲ ಹೋಗ್ಬೇಕಂತ ಆಸೆ ಇದ್ದರೆ ಒಂದ್ಸಲ ಹೋಗ್ಬನ್ನಿ. ನೀವು ಯಾ ಮತ್ತು ಯಾರಿಗೆಲ್ಲ ಆಸೆ ಇದೆ ಮನೆ ಕಟ್ಟಬೇಕು, ಜಾಗ ತಗೋಬೇಕು, ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಮನೆ ಕಟ್ಟಬೇಕು ಅನ್ನೋ ನನ್ನ ಆಸೆ ಇರುತ್ತೆ. ಆದರೆ ಆ ಕೋರ್ಟಲ್ಲೆಲ್ಲ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲಿಗೊಂದ್ಸಲ ಹೋಗ್ಬನ್ನಿ, ನಿಮಗೂ ಕೂಡ ಒಳ್ಳೇದಾಗಲಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, thank you for watching. ನಮಸ್ಕಾರ.